ಕೇಂದ್ರ ಸರ್ಕಾರಿ ನೌಕರರಿಗೆ ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆಯ ಸುಧಾರಿತ ಭಾಗವಾಗಿ ಏಕೀಕೃತ ಪಿಂಚಣಿ ಯೋಜನೆ ಯುಪಿಎಸ್ ಜಾರಿಗೆ ತರಲು ಕೇಂದ್ರ ಸಚಿವ ಸಂಪುಟ ಅನುಮೋದನೆ ನೀಡಿದೆ.
उसको एक मुद्दा भी बनाया जाता था और तमाम जो कर्मचारी संगठन हैं वो लगातार एन पी एस को लेकर के और पेंशन से जुड़ी हुई मांगों को लेकर के आंदोलन करते थे, सरकार से मांगें उनकी विभिन्न तरह की होती थी, तो उन सब पर एक विराम लगा दिया गया है।
ನೌಕರರ ಪಿಂಚಣಿ, ಕುಟುಂಬ ಪಿಂಚಣಿ, ಕನಿಷ್ಠ ಪಿಂಚಣಿ ಹಾಗೂ ಹಣದುಬ್ಬರ ಸೂಚ್ಯಂಕಕ್ಕೆ ಸಂಬಂಧಿಸಿದಂತೆ ನಿಶ್ಚಿತ ಹಾಗೂ ನಿರ್ದಿಷ್ಟ ವ್ಯವಸ್ಥೆ ಅಗತ್ಯವೆಂದು ಪರಿಗಣಿಸಿ ಭವಿಷ್ಯದಲ್ಲಿ ಹೆಚ್ಚಿನ ತೆರಿಗೆ ಹೊರೆಗೆ ಕಾರಣವಾಗದಂತೆ ನಿಗಾವಹಿಸಲಾಗಿದೆ. ಸಾಮಾನ್ಯ ನಾಗರಿಕರ ಹಿತಾಸಕ್ತಿಗಳನ್ನು ರಕ್ಷಿಸುವ ಜವಾಬ್ದಾರಿಯನ್ನು ಸರ್ಕಾರ ಹೊಂದಿದ್ದು, ಎನ್ಪಿಎಸ್ ಅನ್ನು ವೈಜ್ಞಾನಿಕವಾಗಿ ಪರಿಷ್ಕರಣೆಗೆ ಒಳಪಡಿಸಿದ್ದು, ವಿವಿಧ ಹಂತಗಳಲ್ಲಿ ಚರ್ಚೆ ಹಾಗೂ ಪರಿಶೀಲನೆಯ ಬಳಿಕ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ಸರ್ಕಾರದ ಮೂಲಗಳು ತಿಳಿಸಿವೆ.
एक बड़ा फैसला केंद्रीय कैबिनेट की ओर से लिया गया है यूनिफाइड पेंशन स्कीम के तौर पर। और ये दृश्य हम आपको आज दिन दिखा रहे हैं जब जो विभिन्न जो कर्मचारी संगठन हैं उनके प्रतिनिधियों ने प्रधानमंत्री narendra modi से मुलाकात की और केंद्रीय मंत्री अश्विनी वैष्णव ने अभी कुछ देर पहले जब वो कैबिनेट की और पेंशन से जुड़ी हुई मांगों को लेकर के आंदोलन करते थे, सरकार से मांगें उनकी विभिन्न तरह की होती थी, तो उन सब पर एक विराम लगा दिया गया है।
ಯುಪಿಎಸ್ ಅಡಿ ನೌಕರರು ಕನಿಷ್ಠ ಒಂದು ಖಚಿತ ಪಿಂಚಣಿ ಪಡೆಯುತ್ತಾರೆ. ಕಳೆದ ಹನ್ನೆರಡು ತಿಂಗಳ ಸರಾಸರಿ ವೇತನದ ಶೇಕಡ ಐವತ್ತರಷ್ಟನ್ನು ಪಿಂಚಣಿಯಾಗಿ ಪಡೆಯಲಿದ್ದಾರೆ. ಕುಟುಂಬ ಪಿಂಚಣಿ ಮತ್ತು ಕನಿಷ್ಠ ಪಿಂಚಣಿ ಸೌಲಭ್ಯವನ್ನು ಪ್ರಸ್ತಾಪಿಸಲಾಗಿದೆ. ಕುಟುಂಬ ಸಂಗಾತಿಗೆ ನೀಡುವ ಪಿಂಚಣಿಯನ್ನು ಪರಿಷ್ಕರಿಸಲಾಗಿದೆ.
एक बड़ा फैसला केंद्रीय कैबिनेट की ओर से लिया गया है यूनिफाइड पेंशन स्कीम के तौर पर।
ನೌಕರರ ಕೊಡುಗೆಯಲ್ಲಿ ಯಾವುದೇ ಹೆಚ್ಚಳ ಮಾಡದೆ ಸರ್ಕಾರ ಹೆಚ್ಚಿನ ಕೊಡುಗೆಯನ್ನು ಒದಗಿಸಲು ಸಿದ್ಧವಿದೆ ಎಂದು ವಿವರಿಸಲಾಗಿದೆ.
और ये दृश्य हम आपको आज दिन के दिखा रहे हैं जब जो विभिन्न जो कर्मचारी संगठन हैं उनके प्रतिनिधियों ने प्रधानमंत्री narendra modi से मुलाकात की और केंद्रीय मंत्री अश्विनी वैष्णव और पेंशन।
ಕೇಂದ್ರ ಸಂಪುಟ ಅನುಮೋದಿಸಿರುವ ಏಕೀಕೃತ ಪಿಂಚಣಿ ವ್ಯವಸ್ಥೆಗೆ ದೇಶದಾದ್ಯಂತ ಸರ್ಕಾರಿ ನೌಕರರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ.